ನಮಸ್ಕಾರ. ನಮ್ಮ ಇಂದಿನ ವಿಷಯ ಹುಸಿ ವಿಜ್ಞಾನ ಹಲವು ಮುಖಗಳು. ನಿಸರ್ಗವನ್ನು ಕುರಿತಾಗಿ ನಿರ್ದಿಷ್ಟ ಬಗೆಯಲ್ಲಿ ಹುಡುಕಾಟ ನಡೆಸೋದು, ಅರಿವನ್ನು ಗಳಿಸ್ಕೊಳ್ಳೋದು ವೈಜ್ಞಾನಿಕ ಮಾರ್ಗ. ಆಧುನಿಕ ಮಾನವ ವಿಜ್ಞಾನದ ಪ್ರಭಾವ ಮತ್ತು ಪರಿಣಾಮಗಳಿಗೆ ಒಳಗಾಗದೆ ಒಂದು ಕ್ಷಣ ಕೂಡ ಬದುಕೋದಕ್ಕೆ ಸಾಧ್ಯ ಇಲ್ಲ. ನಿಸರ್ಗ ಮತ್ತು ಅದರ ನಿಯಮಗಳನ್ನು ತಿಳಿದು ಅವುಗಳನ್ನು ಮಾನವರ ಏಳಿಗೆಗಾಗಿ ಬಳಸಿಕೊಂಡಿರೋದು ಈಗಿನ ಆಧುನಿಕತೆಗೆ ಕಾರಣಗಳಾಗಿದೆ. ಇಂತಹ ವಿಜ್ಞಾನವನ್ನ ನಾನಾ ಬಗೆಗಳಲ್ಲಿ ತಿರುಚಿ ದಾರಿ ತಪ್ಪಿಸೋದು ಜಗತ್ತಿನ ಎಲ್ಲ ಸಮಾಜಗಳಲ್ಲಿಯೂ ಕಂಡುಬರ್ತೈತೆ. ಇಂತಹ ಹಿನ್ನೆಲೆಯಲ್ಲಿ ಸ್ವಾರ್ಥ, ಸರಿಯಾದ ವೈಜ್ಞಾನಿಕ ಮಾರ್ಗದ ಬಗ್ಗೆ ಸ್ಪಷ್ಟತೆ ಇಲ್ಲದೆ ಇರೋದು ಮತ್ತು ಪಾರಂಪರಿಕ ನಂಬಿಕೆಗಳು ಕೆಲಸ ಮಾಡ್ತಾ ಇರ್ತವೆ. ನಾವೀಗ ವೈಜ್ಞಾನಿಕ ಮಾರ್ಗಗಳನ್ನು ಅನುಸರಿಸದೆ ಜನರ ದಾರಿ ತಪ್ಪಿಸುವ ನಾಲ್ಕು ತಂತ್ರಗಳ ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿ ಮೊದಲನೆಯದು ರೋಗಗ್ರಸ್ತ ವಿಜ್ಞಾನ ಅಥವಾ ಪ್ಯಾಥೆಟಿಕ್ ಸೈನ್ಸ್. ಇದರಲ್ಲಿ ವೈಜ್ಞಾನಿಕ ಮಾರ್ಗ ಬಲ್ಲಂತ ವಿಜ್ಞಾನಿಗಳು ತಮ್ಮ ಸಂಶೋಧನೆಗಳಲ್ಲಿ ತಮಗೆ ಬೇಕಾದಂತೆ ಫಲಿತಾಂಶಗಳನ್ನ ಪಡೆಯೋದಕ್ಕೆ ದತ್ತಾಂಶಗಳನ್ನ ತಿದ್ದಿ ಸಾಮಾನ್ಯ ಜನರನ್ನು ಮಾತ್ರ ಅಲ್ಲ, ವೈಜ್ಞಾನಿಕ ಸಮುದಾಯವನ್ನು ಕೂಡ ತಪ್ಪು ದಾರಿಗೆ ಎಳಿತಾರೆ. ವೈಜ್ಞಾನಿಕ ಚಟುವಟಿಕೆಗಳಲ್ಲಿ ನಿರತನಾದಂಥ ಒಬ್ಬ ವಿಜ್ಞಾನಿ ಪೂರ್ವಗ್ರಹ ಪೀಡಿತನಾಗಿದ್ದು ತನ್ನ ನಂಬಿಕೆಗಳಿಗೆ ಪೂರಕವಲ್ಲದ ಫಲಿತಾಂಶಗಳು ಬಂದಾಗಲೂ ಕೂಡ ಅವುಗಳನ್ನು ಪರಿಪೂರ್ಣವಾಗಿ ಪೂರ್ಣವಾಗಿ ತೋರಿಸದೆ ಮುಚ್ಚಿಡೋದು, ತಪ್ಪಾಗಿ ಅರ್ಥೈಸೋದು ಕೂಡ ಇದರಲ್ಲಿ ಸೇರಿರುತ್ತೆ. ಎರಡನೇದು ತ್ಯಾಜ್ಯ ವಿಜ್ಞಾನ ಅಥವಾ ವಿಜ್ಞಾನದ ಕಸ. ಇದರಲ್ಲಿ ವೈಜ್ಞಾನಿಕ ಮಾಹಿತಿ, ಸಂಶೋಧನೆ ಮತ್ತು ಫಲಿತಾಂಶಗಳ ವಿಶ್ಲೇಷಣೆ ಮೋಸದಿಂದ ತುಂಬಿರುತ್ತೆ. ರಾಜಕೀಯ ಅಥವಾ ಕಾನೂನಾತ್ಮಕ ಸಂದರ್ಭಗಳಲ್ಲಿ ಇಂತಹ ತಪ್ಪು ವೈಜ್ಞಾನಿಕ ಮಾರ್ಗಗಳನ್ನ ಅನುಸರಿಸಲಾಗುತ್ತೆ. ರಾಜಕೀಯ ಮತ್ತು ಕಾನೂನಿನ ಹೋರಾಟಗಳಲ್ಲಿ ವೈಜ್ಞಾನಿಕ ವಿವರಣೆಗಳು ಬಹಳ ಮಹತ್ವದ ಸ್ಥಾನವನ್ನ ಹೊಂದಿರ್ತವೆ ಮತ್ತು ಅಂತಿಮ ತೀರ್ಮಾನಗಳನ್ನ ನಿರ್ಧಾರ ಮಾಡ್ತವೆ. ಅಂತಹ ಸಂದರ್ಭದಲ್ಲಿ ತ್ಯಾಜ್ಯ ವಿಜ್ಞಾನವನ್ನ ಹುಟ್ಟಾಕಲಾಗುತ್ತೆ. ಮೂರನೆಯದು ನಮಗೆಲ್ಲ ಗೊತ್ತಿರುವ ಹುಸಿ ವಿಜ್ಞಾನ. ಇದನ್ನು ಕುರಿತಾಗಿ ನಾವು ಈ ಹಿಂದೆ ಮಾಡಿರುವ ವಿಡಿಯೋದ ಕೊಂಡಿಯನ್ನ ವಿವರಣೆಯಲ್ಲಿ ಕೊಡಲಾಗಿದೆ, ಆಸಕ್ತರನ್ನ ನೋಡಬಹುದು. ವೈಜ್ಞಾನಿಕ ಭಾಷೆಯಲ್ಲಿ ಮಾತನಾಡ್ತಾ ಮಾತನಾಡ್ತಾ ಯಾವುದೇ ವೈಜ್ಞಾನಿಕ ಮಾರ್ಗವನ್ನ ಅನುಸರಿಸದೇ ಇರೋದು ಹುಸಿ ವಿಜ್ಞಾನ. ನಾಲ್ಕನೆಯದು ಮತ್ತು ಕೊನೆಯದು ಕಪಟ ವಿಜ್ಞಾನ. ಇದು ಮೋಸ ಮಾಡುವ ಉದ್ದೇಶಕ್ಕಾಗಿ ಕಟ್ಟಿದಂತ ಒಂದು ಮಾರ್ಗ ಆಗಿರುತ್ತೆ. ಕಾನೂನು ಭಂಗ ಮತ್ತು ತಪ್ಪು ತಿಳುವಳಿಕೆಯನ್ನು ಕೊಡುವ ಮೂಲಕ ಲಾಭ ಹೊಂದದೆ ಇದರ ಗುರಿಯಾಗಿರುತ್ತೆ. ವೈಜ್ಞಾನಿಕ ಮಾರ್ಗಗಳನ್ನು ಅನುಸರಿಸದೆ ವೈಜ್ಞಾನಿಕ ಅಂತ ಬಿಂಬಿಸಲ್ಪಡುವ ಸಂಗತಿಗಳನ್ನು ಕುರಿತಾಗಿ ರಾಬರ್ಟ್ ಎಲ್ ಪಾರ್ಕ್ ಎನ್ನುವ ಭೌತ ವಿಜ್ಞಾನದ ಪ್ರಾಧ್ಯಾಪಕ ಸಾಮಾನ್ಯ ಶಕ 2000ರಲ್ಲಿ Voodoo Science: The Road from Foolishness to Fraud ಎನ್ನುವ ಪುಸ್ತಕವನ್ನ ಬರೆದಿದ್ದಾರೆ. ಇಲ್ಲಿ ವೂಡು ಅಂದ್ರೆ ಯಾವುದೇ ತಳಹದಿ ಇಲ್ಲದ ಬುಡಕಟ್ಟು ಜನರು ಬಳಸುವ ಮಾಟ ಮಂತ್ರಗಳ ವಿಧಿ ಅಥವಾ ರಹಸ್ಯಮಯವಾದಂಥ ಪದಗಳ, ಮಂತ್ರಗಳ ಒಟಗುಟ್ಟುವಿಕೆ, ಮಣಗುಟ್ಟುವಿಕೆ. ರೋಗಗ್ರಸ್ತ, ತ್ಯಾಜ್ಯ, ಹುಸಿ ಮತ್ತು ಕಪಟ ವಿಜ್ಞಾನವನ್ನ ಹೇಗೆ ಗುರುತಿಸಬೇಕು ಅನ್ನೋದಕ್ಕೆ ಹಲವಾರು ಮಾರ್ಗದರ್ಶಿ ಸೂತ್ರಗಳಿದ್ದಾವೆ. ಈ ಸೂತ್ರಗಳು ಇಂತಹ ಕಳ್ಳ ವಿಜ್ಞಾನ ಹೇಗೆ ಕೆಲವು ವಿಶಿಷ್ಟ ಲಕ್ಷಣಗಳ ಹೊಂದಿರುತ್ತೆ ಅನ್ನೋದನ್ನ ಸೂಚಿಸ್ತವೆ. ತಮ್ಮ ಸಂಶೋಧನೆಗಳನ್ನು ಅರ್ಹರಾದ ವಿಜ್ಞಾನಿಗಳ ಮುಂದೆ ಅಥವಾ ವೈಜ್ಞಾನಿಕ ಪತ್ರಿಕೆಗಳ ಮೂಲಕ ಪ್ರತಿಪಾದನೆ ಮಾಡದೆ ನೇರವಾಗಿ ಮಾಧ್ಯಮಗಳ ಮೂಲಕ ತಿಳಿಸೋದು, ಇಂತಹ ವಿಜ್ಞಾನಗಳ ಹುಸಿ ವಿಜ್ಞಾನಗಳ ಮೊದಲ ಮುಖ್ಯ ಲಕ್ಷಣ ಆಗಿರುತ್ತೆ. ಪಟ್ಟಭದ್ರ ಹಿತಾಸಕ್ತಿಗಳು, ವಿಜ್ಞಾನಿಗಳು ತಮ್ಮ ಸಂಶೋಧನೆಯನ್ನ ಮತ್ತು ಅದರ ಫಲಿತಾಂಶಗಳನ್ನ ಜನರಿಗೆ ತಿಳಿಸದಂತೆ ಸಂಚು ಮಾಡ್ತಾ ಇದ್ದಾರೆ, ತಮ್ಮ ವಿರುದ್ಧ ಸಂಚು ಮಾಡ್ತಾ ಇದ್ದಾರೆ ಅಂತ ಹುಯಿಲೆಬ್ಬಿಸಂಥದ್ದು ಇಂತಹ ವಿಜ್ಞಾನದ ಎರಡನೇ ಲಕ್ಷಣ ಆಗಿರುತ್ತೆ. ನಿರ್ದಿಷ್ಟ ಫಲಿತಾಂಶ ದಕ್ಕದೇ ಇದ್ರೂ ಅದು ಸರಿ ಅಂತ ಹೇಳ್ತಕ್ಕಂಥದ್ದು ಮತ್ತು ಹೆಚ್ಚಿನ ಸಂಶೋಧನೆಯಿಂದಲೂ ಅದಕ್ಕೆ ಬೆಂಬಲ ಕೊಡುವ ಫಲಿತಾಂಶಗಳು ಸಿಗದೇ ಇರೋದು ಅದರ ಮೂರನೇ ಲಕ್ಷಣ ಆಗಿರುತ್ತೆ. ವ್ಯಕ್ತಿಗಳು ಮತ್ತು ಆಸಕ್ತರು ಕೊಡುವ ವರದಿಗಳನ್ನ, ವೈಯಕ್ತಿಕ ಅನುಭವಗಳನ್ನ, ವೀಕ್ಷಣೆಗಳನ್ನ, ಕ್ರಮರಹಿತವಾದಂಥ ಪರಿಶೀಲಿಸಲು ಆಗದೇ ಇರತಕ್ಕಂಥ ಸಂಗತಿಗಳನ್ನ ಆಧಾರವಾಗಿ ಪರಿಗಣನೆ ಮಾಡೋದು ನಾಲ್ಕನೇ ಲಕ್ಷಣ ಆಗಿರುತ್ತೆ. ಒಂದು ಸಂಗತಿ ಅವೈಜ್ಞಾನಿಕ ಹಾಗೂ ತಪ್ಪು ಅಂತ ತೋರಿಸಿದ ನಂತರವೂ ಕೂಡ ಮತ್ತೆ ಮತ್ತೆ ಅದನ್ನ ಹೇಳ್ತಕ್ಕಂಥದ್ದು ಅದರ ಐದನೇ ಲಕ್ಷಣ. ವೈಜ್ಞಾನಿಕ ವಲಯದ ಆಚೆಗೆ ಸಂಶೋಧನೆಗಳನ್ನ ಮಾಡೋದು, ತಮ್ಮದೇ ಆದ ಗುಂಪುಗಳನ್ನ ಕಟ್ಟಿಕೊಂಡು ಹೊರಗಿನ ಪರಿಶೀಲನೆಗೆ ತಕ್ಕಂತೆ ವಿವರಗಳನ್ನ, ಫಲಿತಾಂಶಗಳನ್ನ ನೀಡೋದು ಆರನೆಯ ಲಕ್ಷಣ ಆಗಿದೆ. ಕೊನೆಯದಾಗಿ, ತಮ್ಮ ಸಂಶೋಧನೆ ನಿಜವಾಗಿದ್ದು ಈವರೆಗೆ ಎಲ್ಲ ವೈಜ್ಞಾನಿಕ ತಿಳುವಳಿಕೆಗಳನ್ನ ಬದಲಾಯಿಸಬೇಕಾಗತ್ತೆ, ತಿದ್ದಬೇಕಾಗತ್ತೆ ಅಂತ ವಾದ ಮಾಡೋದು ಏಳನೇ ಲಕ್ಷಣ ಆಗಿರುತ್ತೆ. ಆದ್ರಿಂದ ಯಾವುದೇ ಸಂಗತಿ ವೈಜ್ಞಾನಿಕ ಅಂತ ಪ್ರತಿಪಾದಿಸಲ್ಪಟ್ಟಿದ್ರು ಅದು ವೈಜ್ಞಾನಿಕವಲ್ಲ ಅಂತ ಭಾಸವಾದರೆ ನಾವು ಈವರೆಗೆ ಚರ್ಚಿಸಿರುವಂಥ ಲಕ್ಷಣಗಳು ಅದರಲ್ಲಿ ಕಂಡು ಬರ್ತವೆ. ಅವುಗಳ ಪ್ರಮಾಣ ಮತ್ತು ಸಂಯೋಜನೆ ಹೇಗಿದೆ ಅಂತ ಗುರುತಿಸುವ ಮೂಲಕ ಅವುಗಳನ್ನ ಪತ್ತೆ ಮಾಡಬಹುದು. ಹಾಗೆ ಪತ್ತೆ ಮಾಡಿ ಕೃಷಿ ವಿಜ್ಞಾನ, ತ್ಯಾಜ್ಯ ವಿಜ್ಞಾನದಿಂದ ನಾವು ತಪ್ಪಿಸಿಕೊಳ್ಬಹುದು. ಮುಂದಿನ ವಿಡಿಯೋದಲ್ಲಿ ನಾವು ವಿಜ್ಞಾನ ಕುರಿತಾದಂಥ ಇಂತಹ ಇತರ ಬದಿ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.